SMART NEWS Kannada ವಾಹಿನಿಯ ವೀಕ್ಷಕರಿಗೆ ನಮಸ್ಕಾರ. ಅಖಿಲ ಭಾರತ ರೈತ ಕೃಷಿ ಸಂಘಟನೆ ಮತ್ತು ಕರ್ನಾಟಕ ರಾಜ್ಯ ರೈತ ಸಂಘಟನೆ ಹಾಗೂ ಹಸಿರು ಸೇನೆ ವತಿಯಿಂದ ಹರಿಹರ ತಾಲೂಕು ತಹಸೀಲ್ದಾರ್ ಅವರಿಗೆ ಕಾರ್ಗಿಲ್ ಫ್ಯಾಕ್ಟರಿ ಹಸ್ತಾಂತರ ಮತ್ತು ಉದ್ಯೋಗ ಖಾತ್ರಿ ಮತ್ತು ಫ್ಯಾಕ್ಟರಿಯ ಮಾಲಿನ್ಯದಿಂದ ಬೆಳೆ ಹಾನಿಯ ಬಗ್ಗೆ ಒಂದು ಮನವಿ ಸಲ್ಲಿಸಲಾಯಿತು.
ಅಲ್ಲ, ಇದಕ್ಕೆ ಮೂಲವಾಗಿ ರೈತರು ಜಮೀನು ಕೊಟ್ಟಿರೋದು ಭಾಳ ಕಡಿಮೆ ರೇಟಿಗೆ. ಅವತ್ತಿನದರಲ್ಲಿ ರೈತರ ಮಕ್ಕಳಿಗೆ, ಕೂಲಿ ಕೂಲಿ ಕಾರ್ಮಿಕ ಮಕ್ಕಳಿಗೆ ಒಂದು ಉದ್ಯೋಗ ಸಿಗುತ್ತೆ ಅನ್ನೋ ವಿಶೇಷಕ್ಕೆ ಕೊಟ್ಟಿರೋದು. ಅದನ್ನು ಇವಾಗ ಅದು ಕಾರ್ಗಿಲ್ ಕಂಪ್ನಿನ ಇವ್ರು ಯಾರೋ ಸಸ್ಯ ಕಂಪ್ನಿಯವ್ರು ತಗೊಂತಿದ್ದಾರೆ ಅಂದಮೇಲೆ ಇವ್ರದ್ದು ಹೆಂಗಂದ್ರೆ ಇವರು ಯಾವಾಗೂ ರೈತರ ಮೇಲೆ, ಆಮೇಲೆ ಕೂಲಿ ಕಾರ್ಮಿಕ ಮಕ್ಕಳ ಮೇಲೆ ಇವ್ರು ದೌರ್ಜನ್ಯ ಮಾಡ್ಕೊಂಡ್ ಬಂದಿರೋಂಥ ಫ್ಯಾಕ್ಟ್ರಿ ಇದು. ಇದಕ್ಕೆ ಇವರು ಕೊಟ್ಬಿಟ್ರೆ ಈಗ ಮುಂದಿನ ವಿಷಯದಲ್ಲಿ ಭಾಳ ತೊಂದರೆ ಆಗುತ್ತೆ. ವಾಯು ಮಾಲಿನ್ಯದಿಂದ ಹಿಡಿದು ಆಗಿರ್ಬೋದು, ಆಮೇಲೆ ರೈತರ ಜಮೀನ ಬೆಳೆ ಹಾನಿ ಇದ್ರ ಮೇಲೆ ಇರ್ಬೋದು, ಆಮೇಲೆ ಅಂತರ್ಜಲದಿಂದನೂ ಭಾಳ ಎಫೆಕ್ಟ್ ಆಗುತ್ತೆ. ಆಮೇಲೆ ಅವರು ಇವಾಗ ಅಡ್ವಾನ್ಸಾಗಿ ಹೇಳ್ಬಿಡ್ತಾರೆ, ನಾವು ಬಂದರೆ ಇವಾಗ ಕೂಲಿ ಕಾರ್ಮಿಕರು ರೈತರ ಮಕ್ಕಳನ್ನ ಅಡ್ವಾನ್ಸ್ ತೆಗಿತೀವಿ ಅಂತಲೂ ಹೇಳಿದ್ದಾರೆ. ಈ ವಿಚಾರವಾಗಿ ಭಾಳ ತೊಂದರೆ ಆಗ್ತಾಯಿದೆ. ಈ ಥರ ಏನಾದ್ರು ಮಾಡಿದರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದಂಥ ಹೋರಾಟ ಅಂತ ಸ್ಟಾರ್ಟ್ ಮಾಡ್ತೀವಿ ನಮ್ಮ ರೈತ ಸಂಘದಿಂದ. ಆಮೇಲೆ ಅಖಿಲ ಭಾರತ ನಮ್ಮ ರೈತ ಇದರಿಂದ ಒಂದು ಉಗ್ರವಾದಂಥ ಹೋರಾಟ ಅಂತ ನಾವು ಸ್ಟಾರ್ಟ್ ಮಾಡ್ತೀವಿ ಇನ್ಮೇಲೆ. ಇದು ಇಲ್ಲಿಗೆ ಅದನ್ನು ನಿಲ್ಲಿಸ್ಬೇಕು ಅವರು. ನಿಲ್ಲಿಸಿಲ್ಲ ಅಂತಂದರೆ ಉಗ್ರವಾದ ಹೋರಾಟ ಸ್ಟಾರ್ಟ್ ಆಗುತ್ತೆ ನಮ್ದು.
ತಮ್ಮ ಹೆಸರು?
ನಮ್ಮ ಹೆಸರು ಸುನಿಲ್ ಅಂತೇಳಿ, ಹರಿಹರ ತಾಲೂಕು ರೈತ ಸಂಘ ತಾಲೂಕು ಅಧ್ಯಕ್ಷರು ವಾಸುದೇವ್ ಭೇಟಿ ಮಾಡೋದು.
ಇವತ್ತು ನಾವು ಈ ಕಾರ್ಗಿಲ್ ಬೆಳ್ಳೂಡಿ ಗ್ರಾಮದ ಹತ್ರ ಇರತಕ್ಕಂಥ ಕಾರ್ಗಿಲ್ ಕಂಪನಿ ಏನಿದೆ, ಇದು ಸಾತ್ವಿಕ್ ಅನ್ನುವಂಥ ಕಂಪನಿಗೆ ಹಸ್ತಾಂತರ ಮಾಡಕ್ಕೆ ಹೊರಟಿದ್ದಾರೆ. ಇದನ್ನು ವಿರೋಧಿಸಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಯಾಕೆ ಈ ಪ್ರತಿಭಟನೆ ಅಂತ ಹೇಳಿದ್ರೆ, ಕಾರ್ಗಿಲ್ಲೇ ಮುಂದುವರಿಬೇಕು. ಯಾಕೆ ಕಾರ್ಗಿಲ್ ಮುಂದುವರಿಬೇಕಂತ ಹೇಳಿದ್ರೆ, ಇವತ್ತು ಜಲ ಮಾಲಿನ್ಯ ಆಗಿರ್ಬೋದು, ವಾಯು ಮಾಲಿನ್ಯ ಆಗಿರ್ಬೋದು, ಇದೆಲ್ಲದಕ್ಕೂ ಕೂಡ ಕಾರ್ಗಿಲ್ ಕಂಪನಿ ನಿಯಂತ್ರಣದಲ್ಲಿ ಇಟ್ಟಿದೆ. ಇದು ಮಲ್ಟಿನ್ಯಾಷನಲ್ ಕಂಪನಿ, ಅದಕ್ಕೆ ಅದರದೇ ಆದಂಥ ಸ್ಟ್ಯಾಂಡರ್ಡ್ಸ್ ಇದೆ. ಸರ್ಕಾರದ ಎಲ್ಲ ನಿಯಮಾವಳಿಗಳನ್ನು ಪಾಲಿಸ್ಕೊಂಡು ಅವರು ಈ ಮಾಲಿನ್ಯಗಳನ್ನು ತಡೆಗಟ್ಟೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಸಾಲದಕ್ಕೆ ನಮ್ಮ ಗ್ರಾಮೀಣ ಭಾಗದ ಯುವಕರಿಗೆ ಉದ್ಯೋಗಗಳನ್ನು ಕೊಟ್ಟಿದ್ದಾರೆ. ಸೊ ಇಷ್ಟೆಲ್ಲ ಇದ್ದಂಥ ಅನುಕೂಲ ಇರ್ತಕ್ಕಂಥ ಕಾರ್ಗಿಲ್ ಕಂಪನಿನ ಇವತ್ತು ಸಾತ್ವಿಕ್ ಕೂಡ ಕೊಡ್ತಾ ಇದ್ದಾರೆ. ಸಾತ್ವಿಕ್ ಅಂತಕ್ಕಂಥದ್ದು ಒಂದು ಸ್ಟಾರ್ಟಪ್ ಕಂಪನಿ, ಅದು ಮೊನ್ನೆ ಮೊನ್ನೆ ಬಂದಿರತಕ್ಕಂಥದ್ದು. ಜಲ ಮಾಲಿನ್ಯ, ಯಾವುದೇ ಮಾಲಿನ್ಯದ ಬಗ್ಗೆ ಅದ್ರ ಬಗ್ಗೆ ಕಾಳಜಿ ಇಲ್ಲ. ಸಾಲದಕ್ಕೆ ಅವನೇ ಬಾಯ್ಬಿಟ್ಟು ಹೇಳ್ತಾ ಇದ್ದಾನೆ, ಇಲ್ಲಿ ಇರ್ತಕ್ಕಂಥ ಉದ್ಯೋಗದಲ್ಲಿ ಅರ್ಧದಷ್ಟು ಉದ್ಯೋಗಗಳನ್ನು ನಾನು ಕಡಿತಗೊಳಿಸ್ತೀನಿ ಅಂತಂದೇಳಿ. ಈ ಕಾರಣಕ್ಕೆ ನಮ್ಮ ಈ ಭಾಗದ ನಾವೆಲ್ಲ ರೈತರು ಏನು ಭೂಮಿ ಕೊಟ್ಟಿರೋದ್ವಿ, ಎಲ್ಲ ರೈತರು ಕೂಡ ಈ ಕಂಪನಿ ಕಾರ್ಗಿಲ್ ಕಂಪನಿನ ಸ್ಟ್ಯಾಂಡರ್ಡು ಅದು ಮುಂದುವರ್ಸ್ಕೊಂಡು ಹೋಗಬೇಕು, ಸಾತ್ವಿಕ್ ಕಂಪನಿಗೆ ಕೊಡಬಾರ್ದು ಅಂತೇಳಿ ನಾವಿಲ್ಲಿ ಆಗ್ರಹಿಸ್ತಾ ಇದ್ದೀವಿ. ನನ್ನ ಹೆಸರು ಮಂಜುನಾಥ್ ಶಿವನಹಳ್ಳಿ, ಸಾಮಾಜಿಕ ಹೋರಾಟಗಾರ.
ಏನಿವತ್ತು ರೈತ ಸಂಘಟನೆಗಳು ಪ್ರತಿಭಟನೆ ಮಾಡ್ತಾ ಇದೆ. ಸೊ ಉದ್ದೇಶ ಇರ್ತಕ್ಕಂಥದ್ದು ಏನು, ಕಾರ್ಗಿಲ್ಲು ಸುವ್ಯವಸ್ಥಿತವಾಗಿದೆ, ಲಾಭಾಂಶದಲ್ಲಿದೆ ಕಾರ್ಗಿಲ್. ಈ ಲಾಭಾಂಶದಲ್ಲಿದ್ದಾಗ ಯಾಕೆ ಮಾರಾಟ ಮಾಡ್ತಾ ಇದ್ದಾರೆ? ಸೊ ಇದು ನಮ್ಮೆಲ್ಲರಿಗೂ ಕೂಡ, ರೈತರಿಗೆ, ಅಲ್ಲಿರ್ತಕ್ಕಂಥ ಕಾರ್ಮಿಕರಿಗೆ ಎಲ್ಲರಿಗೂ ಕೂಡ ನಮ್ಗೆ ಆಶ್ಚರ್ಯ ಆಗಿದೆ. ಲಾಸ್ ಇದ್ದಪ್ಪ ಒಂಥರ ಲಾಭಾಂಶದಲ್ಲಿದೆ, ಸೊ ಲಾಭಾಂಶದಾಗ ಯಾಕೆ ಮಾಡ್ತಾ ಇದ್ದಾರೆ? ಇಲ್ಲಿ ನಮ್ಗೆ ಆಮೇಲೆ ನಮಗೆ ಗೊತ್ತಾಗಿರ್ತಕ್ಕಂಥದ್ದು ಸಾತ್ವಿಕ್ ಅಂತಕ್ಕಂಥದ್ದು ಒಂದು ಬೋಗಸ್ ಕಂಪ್ನಿ ಕ್ರಿಯೇಟ್ ಮಾಡಿದ್ದಾರೆ. ಸೊ ಆ ಬೋಗಸ್ ಕಂಪ್ನಿ ಈಗಾಗಲೇ ನೋಡ್ತೀವಿ ನಮಗೆ ಹರಿಹರ ಭಾಗದಲ್ಲಿ ಕಿರ್ಲೋಸ್ಕರ್ ಆಗಿರ್ಬೋದು, ಸಣ್ಣ ಪುಟ್ಟ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಅಂತ ಇದ್ವು. ಆ ಎಲ್ಲ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸು ಆಡಳಿತ ಮಂಡಳಿ ಈ ಥರ ಬೋಗಸ್ ಕಂಪ್ನಿಗಳನ್ನು ಬೇರೆ ಬೇರೆ ಥರದ್ದೆಲ್ಲ ಮಾಡಿಬಿಟ್ಟು ಏನು ಮಾಡ್ತೀನಪ್ಪ, ಇಡೀ ಇವತ್ತು ಕಾರ್ಮಿಕರು ಬೀದಿ ಪಾಲಾಗಿದ್ದಾರೆ, ಆ ಕಾರ್ಖಾನೆಗಳು ಕ್ಲೋಸ್ ಆಗಿದೆ.
ಸೊ ಹಾಗಾಗಿ ನಾವೀಗ ಅಲ್ಲಿರ್ತಕ್ಕಂಥ ರೈತರು ಎಲ್ಲರೂ ಕೂಡ ಒಗ್ಗಟ್ಟಾಗಿ ನಾವು ಹೋರಾಟ ಮಾಡ್ತಕ್ಕಂಥದ್ದು, ಇಂಥ ಬೋಗಸ್ ಕಂಪನಿಗಳಿಗೆ ನೀವು ಕಂಪನಿನ ಮಾರಾಟ ಮಾಡಬಾರ್ದು. ಇದು ಮೊದಲನೇ ಬೇಡಿಕೆ. ಯಾಕಂದ್ರೆ ಏನಪ್ಪ ಅಂದ್ರೆ ನೋಡಿ, ಸಾತ್ವಿಕ್ ಈಗಾಗಲೇ ಮಧ್ಯಪ್ರದೇಶದ ಗ್ವಾಲಿಯರ್ನಲ್ಲಿ ಇದೆ, ಅಲ್ಲಿ ಯಾವ ನಾರ್ಮ್ಸ್ ಮೇಂಟೈನ್ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನಾವು ಇರ್ತಕ್ಕಂಥ ಪತ್ರಿಕೆಗಳಲ್ಲಿ, ಗೂಗಲಲ್ಲಿ ನಾವು ನೋಡಿದ್ದೀವಿ. ಸೊ ಇಲ್ಲಿ ಬಂದ್ಯಪ್ಪ ಅಂತಂದ್ರೆ ಅದೇ ರೀತಿಯಾಗಿರ್ತಕ್ಕಂಥ ಒಂದು ವಾತಾವರಣವನ್ನು ಅವರು ನಿರ್ಮಾಣ ಮಾಡ್ತಾರೆ. ಆಮೇಲೆ ಕಾರ್ಮಿಕರ ಮೇಲೆ, ಅಲ್ಲಿರ್ತಕ್ಕಂಥ ರೈತರ ಮೇಲೆ ದಬ್ಬಾಳಿಕೆ ಮಾಡ್ತಾರೆ. ಹಾಗಾಗಿ ನಾವು ಮೂಲಕ ಆಗ್ರಹ ಪಡಿಸ್ತಕ್ಕಂಥದ್ದು, ಹರಿಹರದಲ್ಲಿ ಒಂದು ಸುವ್ಯವಸ್ಥಿತವಾದ ಒಂದು ಇಂಡಸ್ಟ್ರಿ ಇದೆ, ಆ ಇಂಡಸ್ಟ್ರಿನ ಕಾಪಾಡ್ಕೊಂಡು ಹೋಗ್ತಕ್ಕಂಥದ್ದು ನಮ್ಮ ಇಡೀ ಹರಿಹರ ಏನು ಗ್ರಾಮೀಣ ಜನತೆ ಇರ್ಬೋದು, ಸಿಟಿ ಜನ ಇರ್ಬರ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಹಾಗಾಗಿ ಜವಾಬ್ದಾರಿ ನಾಗರಿಕರಾಗಿ ನಾವು ಆಗ್ರಹ ಪಡಿಸ್ತಕ್ಕಂಥದ್ದು, ಸುವ್ಯವಸ್ಥಿತದಲ್ಲಿರ್ತಕ್ಕಂಥ ಕಾರ್ಗಿಲ್ ಕಂಪನಿ ಮಾರಾಟವನ್ನು ಸ್ಟಾಪ್ ಮಾಡಬೇಕು. ಸೊ ಸ್ಟಾಪ್ ಮಾಡಿ ಏನದನ್ನ ಅಭಿವೃದ್ಧಿ ಕಡೆಗೆ ಕೊಂಡೊಯ್ಲಿಕ್ಕೆ ನಮ್ಮ ಇಡೀ ಗ್ರಾಮಸ್ಥರು ಅಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಸಹಕಾರ ಮಾಡ್ತಾರೆ. ಈ ಸಹಕಾರ ಇದ್ದೇ ಇರ್ತದೆ. ಆ ನಿಟ್ಟಿನಲ್ಲಿ ನಾವು ಕಾರ್ಗಿಲ್ ಆಡಳಿತ ಮಂಡಳಿಗೆ ಹಾಗೆಯೇ ಮಾನ್ಯ ತಹಶೀಲ್ದಾರು, ಮುಖ್ಯಮಂತ್ರಿಗಳಿಗೆ ನಾವು ಆಗ್ರಹಪಡಿಸ್ತಕ್ಕಂಥದ್ದು, ಕೂಡಲೇ ಈ ಹಸ್ತಾಂತರ ಪ್ರಕ್ರಿಯೆಯನ್ನು ನಿಲ್ಲಿಸಬೇಕು. ನಿಲ್ಲಿಸ್ಬಿಟ್ಟು ಸೊ ಈಗ ಸಾತ್ವಿಕ್ ಅಂತಕ್ಕಂಥ ಯಾವುದೇ ಕಂಪನಿಗಳಿಗೆ ಅಥವಾ ಇನ್ಯಾವುದೇ ಕಂಪನಿಗಳಿಗೆ ನೀವು ಮಾರಾಟ ಮಾಡಿಕೊಡೋದು ಅಂತ ಹೇಳ್ಬಿಟ್ಟು ನಾವು ಆಗ್ರಹಿಸ್ತಾ ಇದೀವಿ. ಇಲ್ಲಿ ಒಂದು ಪ್ರಶ್ನೆ ಇರ್ತಕ್ಕಂಥದ್ದು, ಕಾರ್ಗಿಲ್ ನಿಜವಾಗ್ಲೂ ಮಾರಾಟ ಮಾಡ್ಬೇಕಂದ್ರೆ ನಾವಿಲ್ಲಿವರೆಗೂ ನೋಡಿರ್ತಕ್ಕಂಥದ್ದು ಯಾವುದು ದೊಡ್ಡ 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 ಮೀನು ಸಣ್ಣ ಮೀನ ನುಂಗುತ್ತಂತೇಳಿ. ಆದ್ರೆ ಇವ್ರು ಏನ್ ಮಾಡಿದಪ್ಪ ಅಂತಂದ್ರೆ ದೊಡ್ಡ ಮೀನು ಹೋಗ್ಬಿಟ್ಟು ಸಣ್ಣ ಮೀನು ನುಂಗ್ತಾ ಇದೆ. ಹೆಂಗಿದು? ಬಹಳ ಆಶ್ಚರ್ಯ ಇದೆ ಇದು ನಮಗೆ. ಸೊ ಅದಕ್ಕೋಸ್ಕರ ಅಂತಂದಪ್ಪ ಅಂತಂದ್ರೆ ಎಲ್ಲದೂ ಕೂಡ ಏನೋ ಒಂದು ಹುನ್ನಾರ ನಡೀತಾ ಇದೆ. ಸೊ ಈ ಹುನ್ನಾರ ಇಲ್ಲಿಗೆ ನಿಲ್ಲಿಸಬೇಕು. ಸೊ ಯಾವುದೇ ಕಾರಣಕ್ಕೂ ಕೂಡ ಕಾರ್ಗಿಲ್ ಸಾತ್ವಿಕ ಕಂಪನಿಗೆ ಮಾರಾಟ ಮಾಡಬಾರ್ದು ಅಂತೇಳಿ ಈ ಮೂಲಕ ನಾವು ಆಗ್ರಹ ಪಡಿಸ್ತಾ ಇದ್ದೀವಿ. ನನ್ನ ಹೆಸರು ಮಂಜುನಾಥ್ ಕೈದಾಳೆ, ರೈತ ಹೋರಾಟಗಾರ.
ಸರ್, ಇವತ್ತು ತಾಲೂಕು ಕಚೇರಿ ಎದುರುಗಡೆ ಪ್ರತಿಭಟನೆ ಮಾಡಕತ್ತೀರಾ, ಉದ್ದೇಶ ಏನಂತ ಗೊತ್ತಾಗಿಲ್ಲ.
ಇವತ್ತು ನಮ್ಮ ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕ ಸಂಘಟನೆ AIKKMS ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘಟನೆ ಸಹಯೋಗದೊಂದಿಗೆ ಏನು ಹರಿಹರದ ಬೆಳ್ಳೂಡಿ ಗ್ರಾಮದ ಸುತ್ತಮುತ್ತಲ ಇರ್ತಕ್ಕಂಥ ಪ್ರತಿಷ್ಠಿತ ಕಾರ್ಗಿಲ್ ಕಂಪನಿಯನ್ನ ಸಾತ್ವಿಕ್ ಅಂತಕ್ಕಂಥ ಒಂದು ಕಂಪನಿಗೆ ಇವತ್ತು ಹಸ್ತಾಂತರ ಮಾಡೋದು ಕೊಟ್ಟಿದ್ದಾರೆ. ಇದನ್ನ ನಾವೆಲ್ಲ ಇವತ್ತು ಒಕ್ಕೊರಲಿನಿಂದ ವಿರೋಧಿಸ್ತಾ ಇದ್ದೀವಿ. ಕಾರಣ ಅಂತ ಹೇಳಿದ್ರೆ, ಇವತ್ತೇನು ಕಾರ್ಗಿಲ್ ಕಂಪನಿ ಈ ಹಿಂದೆ ಬೆಳ್ಳೂಡಿ ಸುತ್ತಮುತ್ತಲಿನ ರೈತರು ಒಂದು ಪ್ರತಿಷ್ಠಿತ ಭೂಮಿಗೆ ಬಹಳ ಕಡಿಮೆ ಬೆಲೆಗೆ ಭೂಮಿ ಕೊಟ್ಟು ಏನು ಪರಿಸರ ಮಾಲಿನ್ಯ ಆಗದೇ ಇರೋ ರೀತಿಯಲ್ಲಿ, ವಾಯು ಮಾಲಿನ್ಯ ಆಗದೇ ಇರೋ ರೀತಿಯಲ್ಲಿ, ಕೃಷಿ ಭೂಮಿ ಮಾಲಿನ್ಯ ಆಗದೇ ಇರೋ ರೀತಿಯಲ್ಲಿ ಏನು ಕನಿಷ್ಠ ಮಾನದಂಡಗಳನ್ನು, ಸರ್ಕಾರದ ಮಾನದಂಡಗಳನ್ನ ಇವತ್ತು ಅದು ಪೂರೈಸ್ಕೊಂಡು ಬರ್ತಾ ಇದೆ. ಸಾತ್ವಿಕ್ ಕಂಪನಿಗೆ ಹಸ್ತಾಂತರ ಮಾಡೋದ್ರಿಂದ ಈ ಕಂಪನಿ ಅವ್ಯಾವನು ಕೂಡ ಸರಿಯಾದ ರೀತಿಯಲ್ಲಿ ಬೇರೆ ಕಡೆ ಅವ್ರು ಇರೋ ಕಡೆ ನಿರ್ವಹಿಸ್ತಾ ಇಲ್ಲ. ಹಾಗಾಗಿ ಕೃಷಿ ಭೂಮಿ ಹಾಳಾಗುತ್ತೆ, ಬೆಳೆ ಹಾನಿ ಆಗುತ್ತೆ. ಇವತ್ತು ಇಂಥ ಹಲವಾರು ಅಲ್ಲಿರ್ತಕ್ಕಂಥ ಸ್ಥಳೀಯ ಕಾರ್ಮಿಕರನ್ನು ಕೂಡ ಮುಂದೊಂದಿನ ಅವರೆಲ್ಲ ಕೆಲಸ ಕಳ್ಕೊಂಡು ಇವತ್ತು ಅವರ ಉದ್ಯೋಗದಿಂದಲೇ ವಂಚಿತರಾಗಬೇಕಾಗಿರುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಹಾಗಾಗಿ ಇವತ್ತು ಇಷ್ಟೊಂದು ತೊಂದರೆ ಇರ್ತಕ್ಕಂಥ ಈ ಸಾತ್ವಿಕ್ ಕಂಪನಿಗೆ ಕಾರ್ಗಿಲ್ ಕಂಪನಿಯನ್ನ ಹಸ್ತಾಂತರ ಮಾಡಬಾರ್ದು. ಈಗೇನು ಗುಣಮಟ್ಟದಿಂದ ಇವರು ನಿರ್ವಹಿಸ್ಕೊಂಡು ಹೋಗ್ತಾ ಇದ್ದಾರೆ, ಇವರೇ ಮುಂದುವರಿಬೇಕು. ಇದರಿಂದಗಡೆ ಲಾಭ, ಗರಿಷ್ಠವಾಗಿ ಲಾಭ ಮಾಡ್ತಕ್ಕಂಥ ಹುನ್ನಾರ ಇದೆ. ರೈತ ಕಾರ್ಮಿಕರನ್ನ ಶೋಷಣೆ ಮಾಡೋದಕ್ಕೆ ಹೊರಟಿದ್ದಾರೆ. ಇದನ್ನ ನಾವಿವತ್ತು ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕ ಸಂಘಟನೆ AIKKMS ವತಿಯಿಂದ ನಾವಿದನ್ನ ವಿರೋಧಿಸ್ತಾ ಇದ್ದೀವಿ ಹಾಗೂ ರೈತ ಸಂಘಟನೆಗಳು ಕೂಡ ಇದಕ್ಕೆ ಬೆಂಬಲ ಕೊಟ್ಟಿದ್ದಾವೆ. ಹಾಗಾಗಿ ಈ ಕೂಡಲೇ ಇದನ್ನ ಜಿಲ್ಲಾ ತಾಲೂಕಾಡಳಿತ, ಜಿಲ್ಲಾಡಳಿತ ಮಧ್ಯಸ್ಥಿಕೆ ವಹಿಸಿ ಆ ಪ್ರಕ್ರಿಯೆಯನ್ನ ಸ್ಟಾಪ್ ಮಾಡಿಸ್ಬೇಕು. ಸ್ಟಾಪ್ ಮಾಡದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಬಹಳ ತೀವ್ರ ಸ್ವರೂಪದ ಹೋರಾಟಗಳನ್ನ ಎದುರಿಸೋದಕ್ಕೆ ಅವರು ಸಜ್ಜಾಗಬೇಕು ಅಂತೇಳಿ ನಾವು ಈ ಮೂಲಕ ತಮ್ಮ ಮಾಧ್ಯಮಗಳಲ್ಲಿ ಒತ್ತಾಯಿಸ್ತಾ ಇದ್ದೀವಿ. ನನ್ನ ಹೆಸರು ಮಧು ತೊಗಲೇರಿ, AIKKMS Davanagere ಜಿಲ್ಲಾಧ್ಯಕ್ಷ. ಧನ್ಯವಾದ.
ಸರ್, ಅವರು ಕಾರ್ಗಿಲ್ ಫ್ಯಾಕ್ಟ್ರಿ ಮಾರ್ತಾ ಇಲ್ಲ, ಬಟ್ ಬೇರೆ ಅವರು ಉಚ್ತಾ ಇಲ್ಲ, ಮಾರಕತ್ತಾರ ಅಂತ ನಿಮಗೆ ಡೌಟ್ ಐತೆ ಅಂದ್ರೆ ಮಾರಕತ್ತಾರ ಅಂತ.
ಹೌದು ಸರ್, ಈಗ ನಮಗೆ ಅಲ್ಲಿರ್ತಕ್ಕಂಥ ಕಂಪನಿ ನೋಟಿಸ್ ಇಶ್ಯೂ ಮಾಡಿದ್ದಾರೆ.
ಹ್ಞೂ
ಎಲ್ಲ ಕಡೆ ನೋಟಿಸ್ ಇಶ್ಯೂ ಮಾಡಿ ಕಂಪನಿಯ ನೌಕರರಲ್ಲೂ ಕೂಡ ಒಂದು ರೀತಿ ಆತಂಕದ ವಾತಾವರಣ ಇದೆ.
ಹ್ಞೂ
ಹಾಗಾಗಿ ನಮಗೆ ಅದೆಲ್ಲ ವಿಷಯ ತಿಳಿದ ಮೇಲೆ ಆಮೇಲೆ ಬೆಳ್ಳೂಡಿ ಸುತ್ತಮುತ್ತ ಹಿಂದೆಲ್ಲ ಬಹಳ ಕಡಿಮೆ ರೇಟಿಗೆ, ಯಾಕಂದ್ರೆ ನಮ್ಮ ಮಕ್ಕಳಿಗೂ ಉದ್ಯೋಗ ಸಿಗುತ್ತೆ ಅಂತೇಳಿ ಅವರು ಹಿರಿಯರು ಅವತ್ತು ಭೂಮಿ ಕೊಟ್ಟಿದ್ದಾರೆ.
ಹ್ಞೂ.
ಅವರ ಏನು ತ್ಯಾಗ ಇದೆ, ಇವತ್ತು ಇವ್ರ ಲಾಭಕ್ಕೋಸ್ಕರ ಇದು ಬಲಿಪಶು ಆಗಬಾರ್ದು. ಹಾಗಾಗಿ ನಾವು ನಮ್ಮ ಹೋರಾಟ ಈ ಉದ್ದೇಶಕ್ಕೋಸ್ಕರ.